ನೋಡ್ರಿ, ಇಲ್ಲಿವರೆಗೂ ನೀರು ನಿಂತಿತ್ತು ನೋಡ್ರಿ. ನೋಡ್ರಿ,
ಆ ಎಲೆಗಳೆಲ್ಲ ಮಣ್ಣಾಗಿದೆ ನೋಡಿ.
ಹ್ಞೂ ಹಾಂ ಅದೆಲ್ಲ ನೀರು ನಿಂತಿತ್ತಲ್ಲ, ತೇಲಾಡ್ತಾ ಇತ್ತು. ಮೀನು ಬಂದಿತ್ತು ಸರ್ ಇದರಲ್ಲಿ. ಕೆರೆ ನೋಡ್ರಿ, ಇದೇ ಕೆರೆ.
ಆ ಕಡೆಗೆ.
ಹ್ಞೂ, ಇದೇ ಕೆರೆ. ಇಲ್ಲಿ ನೀರು ಹೋಗ್ತಾ ಇದೆ ನೋಡ್ರಿ ನಾಲೆಯಿಂದ. ಮಂಜುನಾಥ್ ಅಂತ ಅಲಿಯಾಸ್ ಗಜೇಂದ್ರ. ಕಾಯಿ ತಗೊಂಡೋಗಿ ನಾವು ಇಲ್ಲಿ ರಿಲಯನ್ಸ್ ಫ್ರೆಶ್ಗೆ ಕೊಡ್ತೀರಿ, ಅದರಲ್ಲಿ ಕೊಟ್ಟರೆ ನಮಗೆ ಸರಿಯಾದ ಟೈಮ್ಗೆ ಹಣ ಬರುತ್ತೆ. ಇದು ಆನ್ಲೈನ್ ಪೇಮೆಂಟು. ನಾವು ಅಲ್ಲಿ ಹಾಕಿ ಬಂದು ಮುಗೀತಿದ್ದಂಗೆ ನಮಗೆ ಮೂರು ದಿನಕ್ಕೆಲ್ಲ ಅಮೌಂಟ್ ಬಂದ್ಬಿಡುತ್ತೆ. ಒಳ್ಳೆ ರೇಟೇ ಕೊಡ್ತಾರೆ, ನಲ್ವತ್ತೈದು ರೂಪಾಯಿ ಕೊಡ್ತಾ ಇದ್ದಾರೆ ಈಗ. ನಮ್ಮ ನಮ್ಮದು ಯಾಡಾಳ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಡಿಸ್ಟಿಕ್ಕು. ನಮ್ಮದು ಯಾಡಾಳದಲ್ಲಿ ನಾವು ಈ ಥರ ಹೊಸದಾಗಿ ಇದರಲ್ಲಿ ಪೈಪ್ಲೈನ್ ತೊಗೊಂಬಂದು ವ್ಯವಸಾಯ ಮಾಡಬೇಕಂತ ಬಂದಾಗ ಇದರಲ್ಲಿ ನೀರು ನಿಲ್ಲುತ್ತೆ, ತುಂಬ ನೀರು ನಿಲ್ಲುತ್ತೆ. ಅಂದರೆ ಒಂದು ಎರಡು ಅಡಿ ನೀರು ನಿಲ್ಲುತ್ತೆ. ಆದ್ದರಿಂದ ನಾವು ಫೀಲ್ಡ್ಗೆ ಹೋಗ್ತಾ ಇರೋದ್ರಿಂದ ಫೀಲ್ಡಲ್ಲಿ ಸರ್ಚ್ ಮಾಡಿದೆ, ಯಾವ ಬೆಳೆ ಇಟ್ಟರೆ ನಾವು ನೀರಲ್ಲಿ ಬೆಳೆಯುತ್ತೆ ಅಂತ ಹೇಳ್ಬಿಟ್ಟು. ಆ ಸರ್ಚ್ ಮಾಡಿದಾಗ ನಮ್ಮ ಸ್ನೇಹಿತರೊಬ್ಬರು ಈ ಥರ ಗ್ರಾಫ್ಟಿಂಗ್ ಮಾಡಿರೋ ಬದನೆ ಗಿಡ ಹಾಕಿದರೆ ಇದರಲ್ಲಿ ನೀರಲ್ಲಿ ಕೊಳೆಯಲ್ಲ, ಯಾವುದೇ ಕಾರಣಕ್ಕೂ ಕೊಳೆತಾಗಿ ಅದು ಗಿಡ ಕೊಲ್ಯಾಪ್ಸ್ ಆಗಿ ಸಾಯೋಕ್ಕೆ ಪ್ರಮಾಣ ಬರಲ್ಲ ಅಂತ ಹೇಳ್ಬಿಟ್ಟು ಹೇಳಿದರು. ಅದರಿಂದ ನಾವು ಸೆಲೆಕ್ಟ್ ಮಾಡಿ ಇದು ಹಾಕಿದ್ರಿ. ಆದರೂ ಫಸ್ಟ್ ಟೈಮು ನಾವು ನೀರು ಬರಲ್ಲ ಅಂದ್ಕೊಂಡೇ ಇದ್ದರೆ ಫಸ್ಟ್ ಟೈಮ್ ಮಳೆ ಬರ್ತಿದ್ದಂಗೆ ಒಂದು ಎರಡು ಅಡಿ ಎರಡೂವರೆ ಅಡಿ ನೀರು ಬಂದ್ಬಿಡ್ತು. ಇಲ್ಲಿವರೆಗೂ ಬಂದಿದೆ ನೀರು. ಫಸ್ಟ್ ಟೈಮು ನೀರು ನಿಂತಿದ್ದಾಗ ಈ ಅವತ್ತೇ ಔಷಧಿ ಮಾಡಿದ್ರಿ. ಔಷಧಿ ಮಾಡಬೇಕಾದ್ರೆ ಒಂದು ಸ್ವಲ್ಪ ನನಗೇನು ಡೌಟೇ ಬಂದ್ಬಿಡ್ತು, ಗಿಡ ಇರಲ್ಲ, ಅಲ್ಲಿವರೆಗೂ ಇರೋದೇ ಇಲ್ಲ ಅನ್ಕೊಂಡು. ನೆಕ್ಸ್ಟ್ ಟೈಮ್ ನೀರೆಲ್ಲ ಖಾಲಿ ಆಯ್ತಲ್ಲ, ಆವಾಗ ನಮ್ಗೆ ಕ್ಲಾರಿಟಿ ಸಿಕ್ಬಿಡ್ತು, ಇನ್ನೇನು ಗಿಡ ಹೋಗೋದೇ ಇಲ್ಲ ಇದು ಅಂತ ನನಗೆ ಕ್ಲಾರಿಟಿ ಸಿಕ್ತು. ಈಗ ಒನ್ ಇಯರ್ ಬರುತ್ತೆ ಈ ಬೆಳೆ. ಇಲ್ಲಿ ಆ ಕಡ್ಡಿ ಇದೆಯಲ್ವಾ, ನಮ್ಗೆ ಈ ಕೈ ಎಲ್ಲಿ ಅಂದಿಸುತ್ತೆ ನೋಡ್ರಿ, ಅಲ್ಲಿವರೆಗೂ ಗಿಡ ಬಿಡ್ಬೋದು. ಆಮೇಲೆ ನೆಕ್ಸ್ಟ್ ಎರಡನೇ ಕ್ರಾಪಲ್ಲಿ ಒನ್ ಇಯರ್ ಆಗುತ್ತೆ, ಆವಾಗ ಕಟಿಂಗ್ ಮಾಡಬೇಕು. ಕಟಿಂಗ್ ಮಾಡಿದಾಗ ನೆಕ್ಸ್ಟ್ ಟೈಮು ನೆಕ್ಸ್ಟ್ ಬೆಳೆಗೆ ಒಂದು ಇನ್ನೂ ಆರು ತಿಂಗಳು ಎಕ್ಸ್ಟೆಂಡ್ ಆಗುತ್ತೆ. ಇಲ್ಲಿಗೆ ತೆಗೆದ್ಬಿಡ್ಬೇಕು ಸರ್, ಬುಡದ ಹತ್ರ ಕಟ್ ಮಾಡಿಬಿಡ್ಬೇಕು. ಅಲ್ಲಿಗೆ ಬುಡದ ಹತ್ರನೇ ಕಟ್ ಮಾಡಬೇಕು. ಇಲ್ಲಿ ಇಲ್ಲಿ ಕಟ್ ಮಾಡಿದರೆ ಮತ್ತೆ ಬರುತ್ತೆ. ಗ್ರಾಫ್ಟಿಂಗ್ ಬಿಟ್ಟು ಸ್ವಲ್ಪ ಸ್ವಲ್ಪ ಒಂದು ಹಾಫ್ ಅರ್ಧ ಅಡಿ ಬಿಟ್ಟು ಮಾಡಬೇಕು. ಅರ್ಧ ಅಡಿ ಬಿಟ್ಟು ಮಾಡಿದಾಗ ಮತ್ತೆ ಚಿಗುರು ಬರುತ್ತೆ. ಚಿಗುರು ಬಂದಾಗ ನಾವು ಯಾವ್ದು ಗ್ರೋತ್ ಆಗಿರುತ್ತೆ ಅದನ್ನ ಮಾಡ್ಕೊಬೇಕು. ಜಾಸ್ತಿನೇ ಬರುತ್ತೆ ಚಿಗುರು, ಅದರಿಂದ ಗ್ರೋತ್ ಆಗಿರೋದನ್ನ ಮಾಡ್ಕೊಬೇಕು. ಗ್ರಾಫ್ಟಿಂಗ್ ಗಿಡ ಒಳಗಡೆ ಇರುತ್ತೆ ಸರ್ ಭೂಮಿಗೆ, ಅದ್ರ ಮೇ ಅದು ಒಳಗಡೆ ಹೋಗಿ ಭೂಮಿಯಿಂದ ಮೇಲೇನೆ ಇರಬೇಕು ಗ್ರಾಫ್ಟಿಂಗು. ಭೂಮಿಯಿಂದ ಒಳಗಡೆ ಹೋಯ್ತು ಅಂದರೆ ಇದು ಡೈರೆಕ್ಟ್ ಗಿಡ ಆಗುತ್ತೆ. ಮತ್ತು ನಮಗೆ ಅದು ಮಾಮೂಲಿ ಕಸಿ ಹೊರ್ಟೋಗುತ್ತೆ. ಮಾಮೂಲಿ ಡೈರೆಕ್ಟ್ ಗಿಡ ಆದಾಗ ಇದು ತಡೆಯಲ್ಲ ನೀರಿಗೆ. ಅಂದಾಗ ಎಲ್ಲಿ ಡ್ರಾಫ್ಟ್ ಈ ಥರ ಮಾಡಿರ್ತಾರೆ ಸರ್, ಈ ಥರ ಮಾಡಿದ್ದಾಗ ನಾವು ಮಣ್ಣಿಂದ ಮೇಲೇ ಇರಬೇಕು ಅದು ಡ್ರಾಫ್ಟಿಂಗು. ಮಣ್ಣಿಂದ ಒಳಗಡೆ ಹೋಯ್ತು ಅಂದರೆ ಇದು ಡೈರೆಕ್ಟ್ ಗಿಡ ಆಗುತ್ತೆ, ನಾಟಿಗೆ ಇದು ಮಾಮೂಲಿ ಗಿಡ ಆಗುತ್ತೆ. ಆವಾಗ ಅದು ನೀರಿಗೆ ತಡೆಯಲ್ಲ, ಅದು ಕೊಳೆತು ಬಿಡುತ್ತೆ ನೀರಲ್ಲಿದ್ದಾಗ. ಇದು ನೀರು ಇಲ್ಲಿವರೆಗೂ ಇದ್ರೂ ಕೊಳೆತಿಲ್ಲ, ಇದು ಎರಡು ದಿವಸ ನೀರಿರುತ್ತೆ.
ಈ ಕಡೆ ನೀರು ಬಂದಾಗ, ನಮ್ಮ ಮಳೆಗಾಲದಲ್ಲಿ ನೀರು ಬಂತು ಅಂದರೆ ತುಂಬಾ ಪ್ರಾಬ್ಲಮ್ ಈ ಭೂಮಿ. ಹತ್ತರಿಂದ ಹನ್ನೆರಡು ದಿವ್ಸಕ್ಕೆ ಒಂದ್ಸರಿ ಒಂದು ಟನ್ ಕೊಯ್ಬೋದು. ಈಗ ಎಂಟುನೂರು ಗಿಡಕ್ಕೆ ನಾವು ಕರೆಕ್ಟಾಗಿ ಇಳುವರಿ ಹುಳ ಒಂದು ಮೇಜರಾಗಿ ಇಲ್ಲ ಅಂದ್ಬಿಡ್ತಂದ್ರೆ ಒಂದು ಟನ್ವರೆಗೂ ಕಾಯಿ ಬರುತ್ತೆ. ಎಂಟುನೂರು ಗಿಡಕ್ಕೆ ಒಂದು ಟನ್ ಕಾಯಿ ಕೀಳ ಕಿಡಬಹುದು. ಈಗ ಎಂಟುನೂರು ಸಸಿ ನಾಟಿ ಮಾಡಿದ್ದೀರಿ ಸರ್. ಎಂಟುನೂರು ಸಸಿ ಸ ನಾಟಿ ಮಾಡೋದಕ್ಕೋಸ್ಕರ ಐದು ಲೋಡ್ ಗೊಬ್ಬರ ಕೊಟ್ಟಿದ್ದೀನಿ. ಐದು ಲೋಡ್ ಗೊಬ್ಬರ ಕೊಟ್ಟಿದ್ದೀನಿ. ನಾಲ್ಕು ಬೆಡ್ಡಿದೆ, ಐದು ಲೋಡ್ ಗೊಬ್ಬರ ಕೊಟ್ಟಿದ್ದೀನಿ. ಮತ್ತೆ ಇದು ಕಟ್ ಮಾಡಿದ್ದಾದ್ಮೇಲೆ ಇನ್ನೊಂದು ಐದು ಲೋಡ್ ಗೊಬ್ಬರ ಕೊಟ್ಟರೆ ಇದು ಯಥೇಚ್ಛವಾಗಿ ಒಂದು ಆರು ತಿಂಗಳು ಇಳುವರಿ ಚೆನ್ನಾಗಿ ಬರುತ್ತೆ. ತುಂಬ ಒಂದು ಐದು ಲೋಡು ನಿಮ್ಗೆ ಸಾಮ ಸಾಕಾಗಿಲ್ಲ, ನಿಮ್ಮ ಕೈಲಿ ಐದು ಲೋಡ್ ಹಾಕೋಕ್ಕಾಗಿಲ್ಲ, ಒಂದು ನಾಲ್ಕು ಲೋಡ್ ಆದರೂ ಹಾಕ್ಲೇಬೇಕು. ಹಾಕ್ಲೆ ಹಾಕಿದಾಗ ನಮ್ಗೆ ಆರರಿಂದ ಎಂಟು ತಿಂಗಳಾದರೂ ಕಾಯಿ ಕೊಯ್ತದೆ. ಏಳು ಅಡಿವರೆಗೂ ಬೆಳೆಸ್ಬೋದಷ್ಟೇ. ತುಂಬ ತಿರ್ಗಿ ಮೇಲಕ್ಕೆ ಹೋಯ್ತು ಅಂದ್ರೆ ನಾವು ಅದನ್ನು ಇದು ಮಾಡೋಕ್ಕಾಗಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ನಮಗೆ ಬರೋದೇ ಇಲ್ಲ. ಅದು ಕಿ ಕಾಯಿ ತೆಗಿಯೋಕ್ಕೆ ಬರಲ್ಲ. ಮತ್ತು ಕಾಯಿ ಹಿಂಗೆ ಗೊಂಚಲು ಮೇಲೆ ಕೀಳಬೇಕು, ನಾವು ಕೆಳಕ್ಕಿತ್ತರೆ ಬಳ್ಳಿ ಮುರಿದೋದು. ಅದು ಯಾವ ಥರ ಬೆಂಡಾಗಿರುತ್ತೆ ನೋಡ್ರಿ, ಅದನ್ನು ಉಲ್ಟಾ ಆಪೋಸಿಟೇ ತೆಗಿಬೇಕು. ಇಲ್ಲ ಅಂದರೆ ಕಾಯಿ ಕೀಳೋಕೆ ಬರಲ್ಲ, ಬಳ್ಳಿ ಮುರಿದೋಗುತ್ತೆ ಅಷ್ಟೇ. ನಾರ್ಮಲ್ ಗಿಡ ನಾರ್ಮಲ್ ಗಿಡ ಆದರೆ ಮಾಮೂಲಿ ಯಾವಾಗಲೂ ಉಣೋಂಥ ನಾಟಿ ಕಸಿ ಮಾಡದೇ ಇರೋಂಥ ಗಿಡ ಆದರೆ ಕಟ್ ಮಾಡಿದರೆ ಅದು ಒಣಗುತ್ತೆ ಬುಡ. ಇದು ಕಟ್ ಮಾಡಿದ ಮೇಲೆ ಚಿಗುರು ಬರುತ್ತೆ. ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇಷ್ಟೇ. ಇದು ಕಟ್ ಮಾಡಿದಾಗ ಗ್ರೋತಾಗಿ ಚಿಗುರು ಬರುತ್ತೆ, ಅದು ಒಣಗುತ್ತೆ ಬುಡ.
ಇನ್ನೊಂದು ಬೆಳೆ ತೆಗಿಬೋದು.
ಇನ್ನೊಂದು ಬೆಳೆ ಇದು ಇನ್ನೊಂದು ಬೆಳೆ ಇನ್ನೂ ಆರು ತಿಂಗಳು ಮತ್ತೆ ಕಾಯಿ ಸ್ಟಾರ್ಟ್ ಆಗುತ್ತೆ. ಒಂದು ತಿಂಗಳಿಗೆ ಸ್ಟಾರ್ಟ್ ಆಗುತ್ತೆ ಮತ್ತೆ ಗಿಡ ಚಿಗುರು ಮಾಡಿದ್ಮೇಲೆ. ಒಂದು ಒಂದು ಎರಡು ಅಡಿ ಗಿಡ ಗ್ರೋತ್ ಬರುತ್ತಲ್ಲ, ಎರಡು ಅಡಿ ಬತ್ತಿದ್ದಂಗೆ ಹೂವು ಸ್ಟಾರ್ಟ್ ಆಗುತ್ತೆ. ಹೂವು ಸ್ಟಾರ್ಟ್ ಆಗ್ತಿದ್ದಂಗೆ ನಮಗೆ ಒಂದು ಹದಿನೈದು ದಿವಸಕ್ಕೆಲ್ಲ ಮತ್ತೆ ಕಾಯಿ ಚ ಸ್ಟಾರ್ಟ್ ಆಗುತ್ತೆ. ಕಟಿಂಗ್ ಮಾಡ್ತೀರಲ್ವಾ, ಕಟಿಂಗ್ ಮಾಡಿಬಿಟ್ಟು ಮತ್ತೆ ಗಿಡನೆಲ್ಲ ಎತ್ತಿ ಆಚೆ ಹಾಕಬೇಕು, ಬೆಂಕಿಯಲ್ಲಿ ಸುಟ್ಟಾಕಬೇಕು. ಮತ್ತು ಅದನ್ನು ಪೇಪರೆಲ್ಲ ರಿಮೂವ್ ಮಾಡಬೇಕು. ಪೇಪರೆಲ್ಲ ರಿಮೂವ್ ಮಾಡಿಬಿಟ್ಟು ಅದಕ್ಕೆ ಗೊಬ್ಬರ ಹಾಕಬೇಕು. ಗೊಬ್ ತಿಪ್ಪೆ ಗೊಬ್ಬರ ಹಾಕ್ಬಿಟ್ಟು ಮತ್ತೆ ಮಣ್ಣು ಅದ್ರ ಮೇಲೆ ಎರಚ್ಬಿಟ್ಟು ನೀರು ಬಿಟ್ಟರೆ ಮುಗೀತು. ಆಮೇಲೆ ಏನು ಪೇಪರ್ ಹಾಕೋದು ಅವಶ್ಯಕತೆ ಇರಲ್ಲ. ಈ ಥರ ಕಡ್ಡಿ ಹಾಕ್ಬಿಟ್ಟು ಸಾಲಿಗೆ ಈ ಥರ ಒಂದು ದಾರ ಅಡ್ಡ ಕಟ್ಬಿಟ್ರೆ ಸುಮಾರು ಒಂದು ಏಳು ಅಡಿವರೆಗೂ ಎಂಟು ಅಡಿವರೆಗೂ ಬೆಳೆಯುತ್ತೆ, ಹತ್ತು ಅಡಿ ಬೆಳೆಯುತ್ತೆ. ಆದರೂ ನಾವು ಅಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ಕಾಯಿ ತೆಗಿಯೋಕ್ಕಾಗಲ್ಲ. ಅದರಿಂದ ಒಂದು ಏಳು ಅಡಿವರೆಗೂ ಬೆಳೆಸ್ಬಿಟ್ಟು ಆಮೇಲೆ ಕಟ್ ಮಾಡಲೇಬೇಕು. ಅಷ್ಟರೊಳಗಡೆ ಒಂದು ಹತ್ತರಿಂದ ಹನ್ನೆರಡು ತಿಂಗಳು ಹನ್ನೆರಡು ತಿಂಗಳಾಗಿರುತ್ತೆ. ಹನ್ನೆರಡು ತಿಂಗಳೊಳಗಡೆ ನಾವು ಕಟ್ ಮಾಡಿಸ್ಬೇಕು. ಕಟ್ ಮಾಡಿ ತೆಗೆದಾಗ ತಿರ್ಗಿ ಮತ್ತೆ ಗ್ರೋತಾಗಿ ಬರುತ್ತೆ, ತುಂಬ ಚಿಗುರುಗಳು ಬರುತ್ತೆ. ಅದರಲ್ಲಿ ನಾವು ಚೆನ್ನಾಗಿ ಯಾವ್ದು ಗ್ರೋತ್ ಆಗಿರುತ್ತೆ ಒಂದು ಮೂರರಿಂದ ನಾಲ್ಕು ಬಳ್ಳಿ ಮಡಗಬೇಕಷ್ಟೇ. ಬಳ್ಳಿ ಮಡಗಿದಾಗ ತುಂಬ ಇಳುವರಿ ಚೆನ್ನಾಗಿ ಬರುತ್ತೆ. ಆಗ ಸಾಲಿಂದ ಸಾಲಿಗೆ ನಾವು ಹನ್ನೆರಡು ಅಡಿಯಿಂದ ಹದಿನೈದು ಅಡಿ ಮಡಗಿದ್ದೀರಿ. ಗಿಡದಿಂದ ಗಿಡಕ್ಕೆ ಮೂರು ಅಡಿ ನಾಟಿ ಮಾಡಬೇಕು. ಮೂರು ಅಡಿ ಮಾಡ್ಬೋದು ಅಥವಾ ನಾಲ್ಕು ಅಡಿ ಆದರೂ ಮಾಡಿದರೂ ಒಳ್ಳೆ, ತುಂಬ ಒಳ್ಳೆ ಚೆನ್ನಾಗಿ ಬರುತ್ತೆ ಇಳುವರಿ. ಹತ್ರ ಇದ್ದಷ್ಟು ನಮಗೆ ಇಳುವರಿ ಕಡಿಮೆ ಬರುತ್ತೆ ಇದರಿಂದ. ಇದು ಕಂಪಲ್ಸರಿ ಇದ್ರಿಗೆ ಒಂದು ಗಿಡದಿಂದ ಸಾಲಿಂದ ಸಾಲಿಗೆ ಅಂತರ ಎಂಟು ಅಡಿ ಬೇಕೇ ಬೇಕು ಸರ್.
ಎಂಟು ಅಡಿ ಇರೋದ್ರಿಂದ ನಮಗೆ ಇಳುವರಿ ಚೆನ್ನಾಗಿ ಬರುತ್ತೆ. ನಾವು ಯಾಕೆ ಈ ಥರ ಹನ್ನೆರಡು ಅಡಿ ಹದಿನೈದು ಅಡಿ ಡಾ ಇದು ಜಾಗ ಮಡಗಿದ್ದೀರಿ ಅಂದರೆ, ನಮ್ಮ ಪಕ್ಕದ ತೋಟಗಳಲ್ಲಿ ದಾರಿ ಮಡ್ಗೋಕ್ಕಾಗಲ್ಲ. ನಾವು ಮಳೆ ಬಂತು ಅಂದರೆ ನಮ್ಮ ತೋಟದಲ್ಲೇ ದಾರಿ ಬಂದು ಔಷಧಿ ಹೊಡೆಯೋಕ್ಕೆ ಎಲ್ಲ ನಮ್ಗೆ ಸೇಫ್ ಆಗಿರಲಿ ಅಂತೇಳಿ ನಾವು ಡಿಸ್ಟೆನ್ಸ್ ಜಾಸ್ತಿ ಮಡಗಿದ್ದೀರಿ ಸರ್. ನಾವು ರಿಲಯನ್ಸ್ ತೊಗೊಂಡು ಹೋಗ್ಬೇಕಾದ್ರೆ ನಮ್ಮ ಸ್ನೇಹಿತರೊಬ್ಬರು ಅಲ್ಲಿಗೆ ಬಾ ಮಾಮೂಲಿ ಗಿಡದಲ್ಲಿ ನಾಟಿ ಮಾಡಿರೋಂಥ ಕಾಯಿ ತೊಗೊಂಬಂದಿದ್ರು, ವೈಟ್ ಲಾಂಗು. ಅದು ಅವರು ಸ್ಟಾರ್ಟಿಂಗಲ್ಲೇ ಐವತ್ತು ಕೆ ಜಿ ಕೊಟ್ಟಿದ್ದಾರೆ. ನಾವು ಸ್ಟಾರ್ಟಿಂಗಲ್ಲೇ ಎಂಟುನೂರು ಗಿಡಕ್ಕೆ ಮುನ್ನೂರು ಕೆ ಜಿ ಕೊಟ್ಟಿದ್ದೀವಿ.